ಯಾರು ಗೆಲ್ಲಬಹುದು ಅಂತ?
ಹಾಂ, ವೈಲ್ಡ್ ಕಾರ್ಡ್ ಎಂಟ್ರಿ ಅವ್ರ ಬಗ್ಗೆ ಗೊತ್ತಿಲ್ಲ, ಯಾಕಂದರೆ ನಾನು ವಿಟ್ನೆಸ್ ಮಾಡಿಲ್ಲ.
ಹ್ಮ್.
ಇರೋ ಕಂಟೆಸ್ಟೆಂಟ್ಸ್, ನಾನಿದ್ದಾಗ ಇರೋ ಇದ್ದಂತಹ ಕಂಟೆಸ್ಟೆಂಟ್ಸಲ್ಲಿ ಯಾರು ಗೆಲ್ಲಬಹುದು ಅಂದರೆ ಗಿಲ್ಲಿ.
ಹ್ಮ್.
ಯಾರು ಗೆಲ್ಲಬೇಕು ಅಂತ ಕೇಳಿದ್ರು ಗಿಲ್ಲಿ.
ಯಾರು ಗೆಲ್ಲಬಾರ್ದು?
<laughs> ಅದ್ರ ಬಗ್ಗೆ ನಾನು ಯೋಚಿಸೇ ಇರಲಿಲ್ಲ.
ಯಾರು ಫೇಕ್? ತುಂಬ ಫೇಕ್.
<laughs> ತುಂಬ ಫೇಕ್ ಯಾರಿದ್ದಾರೆ ಇನ್ನು ಅಷ್ಟು ಕ್ರ್ಯಾಕ್ ಮಾಡಿದ ಮಾಡಿರಲಿಲ್ಲ.
ಓಕೆ, ಮಲ್ಲಮ್ಮ ಅವ್ರ ಬಗ್ಗೆ ಹೇಳೋದಾದ್ರೆ?
ಮಲ್ಲಮ್ಮ ಅವ್ರದ್ದೇ ಆದಂಥ ರೀತಿಯಲ್ಲಿ ಅವರು ಬಂದಿದ್ದಾರೆ, ಆಟ ಆಡಬೇಕು ಅನ್ನೋ ಮೈಂಡ್ಸೆಟ್ಟಲ್ಲಿದ್ದಾರೆ. ಅವ್ರಿಗೇನು ಟಾಸ್ಕ್ ಕೊಡ್ತಾರೆ, ಏನು ಕೆಲಸಗಳನ್ನ ಹೇಳ್ತಾರೆ, ಜ ಜವಾಬ್ದಾರಿಯುತವಾಗಿ ಆಡ್ತಾ ಇದ್ದಾರೆ, ಒಳ್ಳೆ ಬಿಹೇವಿಯರ್ ತೋರಿಸ್ತಿದ್ದಾರೆ, ಯಾರಿಗೂ ನೋವು ಮಾಡ್ತಾ ಇಲ್ಲ, ಯಾವ ವಿಚಾರಕ್ಕೂ ಅನಾವಶ್ಯಕವಾಗಿ ಜಗಳ ಆಡಲ್ಲ, ತಲೆ ಹಾಕಲ್ಲ, ಅವರ ವಿಚಾರಕ್ಕೆ ಬಂದರೆ ಯಾರನ್ನೂ ಬಿಡಲ್ಲ.
ಹ್ಮ್. ಹ್ಮ್.
ಸೊ ಒಂದು ವೆರಿ ಗುಡ್ ಕಂಟೆಂಡರ್.